ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ Kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ, ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥ ವಿಚಾರ, ಆದರೆ ಎಷ್ಟು ಒಂದು ತೊಂದರೆ ಇದರಲ್ಲಿದೆ ಅಂತಕ್ಕಂಥ ವಿಚಾರದ ಬಗ್ಗೆ ಇವತ್ತು ನಾನು ಮಾಡ್ತಾ ಮಾತಾಡ್ತಾ ಇದ್ದೀನಿ. ನೀವು ತಮ್ಮನೇಲಲ್ಲಿ ನೋಡಿದರೆ ಇದು ಏನು ವಿಚಾರ ಅಂಥೇಳಿ, ದೃಷ್ಟಿಯ ವಿಚಾರ. ಮನುಷ್ಯನಿಗೆ ದೃಷ್ಟಿ ಅಂತಕ್ಕಂಥದ್ದು ಬಹಳ ಒಂದು ತೊಂದರೆಗೆ ತಳ್ಳುವಂತಹ ಒಂದು ವಿಚಾರ. ದೃಷ್ಟಿದೋಷ ಅಂಥೇಳಿ ಕರಿತೀವಿ. ದೃಷ್ಟಿದೋಷ ಅಂದರೆ ಯಾರಾದರೂ ನಮ್ಮ ಮೇಲೆ ಒಂದು ಕೆಟ್ಟ ಕಣ್ಣನ್ನು ಹಾಕಿದಾಗ ನಾವು ಅದರಿಂದ ಪಡುವ ಅವಸ್ಥೆ ಇದೆಯಲ್ಲ, ಅದು ಬಹಳ ಒಂದು ತೊಂದರೆಯನ್ನು ಹಾಗೂ ಬಹಳ ಒಂದು ನಮಗೆ ಹಿಂಸೆಯನ್ನು ಕೊಡುವಂತಹ ಒಂದು ವಿಚಾರ ಆಗಿರುತ್ತೆ. ಈ ಕಣ್ಣು ದೃಷ್ಟಿ ಹಲವಾರು ಥರದಲ್ಲಿ ಬರುತ್ತೆ. ಒಂದು ವಿಚಿತ್ರವಾಗಿರ್ತಕ್ಕಂಥ ಕೇಸನ್ನು ನಾವು ಮೊನ್ನೆ ನೋಡಿದ್ವಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ರಾತ್ರಿ ಕನಸಲ್ಲಿ ಬೆಳಿಗ್ಗೆ ಆಗುವಂತಹ ಒಂದು ಘಟನೆಗಳು ಕಾಣಿಸುತ್ತೆ. ಕಾಣಿಸಿದಾಗ ಆ ವ್ಯಕ್ತಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ ಆ ಬೆಳಿಗ್ಗೆ ನಡೆಯುವಂಥ ವಿಚಾರಗಳ ಬಗ್ಗೆ ಕೆಲವರಿಗೆ ಹೇಳ್ತಾನೆ. ಹೇಳಿದಾಗ ಆ ವಿಚಾರಗಳು ಹಾಗೇ ನಡೆದಾಗ, ಅಂದರೆ ಅದು ಕೆಟ್ಟ ಪರಿಣಾಮವನ್ನು ಬೀರಿದಾಗ ಆ ವ್ಯಕ್ತಿಯ ಮೇಲೆ ಬಹಳವಾಗಿ ಜನ ಒಂದು ಕೆಟ್ಟದಾಗಿ ಮಾತಾಡ್ತಾರೆ ಮತ್ತು ಯಾರೂ ಮನೆಗೆ ಸೇರಿಸೋದಿಲ್ಲ. ಈ ರೀತಿ ವಿಚಾರಗಳು ನಡೆಯುತ್ತೆ. ಹೀಗೆ ನಡಿಬೇಕಾದ್ರೆ ಆ ವ್ಯಕ್ತಿ ಬಹಳ ಮನಸ್ಸಿಗೆ ನೋವಾಗಿ ಅವನಿಗೆ ನಮ್ಮಲ್ಲಿ ಬಂದಾಗ ಆ ದೀಪಯಕ್ಷಿಣಿ ಪ್ರಶ್ನೆ ಮುಖಾಂತರ ನಾವು ಪ್ರಶ್ನೆಯನ್ನು ಹಾಕಿ ನೋಡಿದಾಗ ಆ ವ್ಯಕ್ತಿಗೆ ಆ ಒಂದು ಕಣ್ಣಲ್ಲಿ ಒಂದು ಪ್ರೇತದ ಎನರ್ಜಿ ಇದೆ ಅಂತಕ್ಕಂಥ ವಿಚಾರವು ನಮಗೆ ಕಂಡುಬರುತ್ತೆ. ಇದು ಬಹಳಷ್ಟು ಜನಗಳ ಹತ್ರ ಹೋದಾಗಲೂ ಕೂಡ ಯಾರೂ ಹೇಳಿರಲ್ಲ ಈ ಥರದ್ದೊಂದು ಸಮಸ್ಯೆ ಇದೆ ಅಂತ.
ಹಾಗಾದರೆ ಆ ವ್ಯಕ್ತಿಯ ಒಂದು ಕಣ್ಣು ಹೇಗೆ ಪ್ರೇತ ಕಣ್ಣು ಕಣ್ಣಾಯಿತು, ಯಾವ ಥರ ನೆಗೆಟಿವ್ ಎನರ್ಜಿ ಸೇರಿಕೊಳ್ತು ಅನ್ನೋದನ್ನು ನಾವು ಸ್ವಲ್ಪ ಡೀಟೇಲಾಗಿ ನೋಡ್ತಾ ಹೋದಾಗ ಆ ವ್ಯಕ್ತಿ ಹೇಳ್ತಾರೆ, ನಾನು ಒಬ್ಬರ ಸಾವಿಗೆ ಹೋಗಿದ್ದೆ. ಆ ಸಾವಿಗೆ ಹೋದಾಗ ಆ ವ್ಯಕ್ತಿಗೆ ಅಕಾಲಿಕ ಮರಣವಾಗಿತ್ತು, ಅಂದರೆ ನೀಲ ನೀರಲ್ಲಿ ಮುಳುಗಿ ಸತ್ತೋಗಿದ್ದ. ಅವನ್ನ ನೋಡ್ತಾ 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 ನನಗೆ ಹಾಗೇ ಒಂಥರ ಕಣ್ಣು ಕತ್ತಲೆ ಬಂದಂಗೆ ಹಾಗೆ ಹಾಗೆ ಬಿದ್ದುಬಿಟ್ಟೆ ನಾನು ಆ ಶವವನ್ನು ನೋಡ್ತಾ. ನಂತರ ಒಂದು ವಾರದಲ್ಲಿ ನನಗೆ ಮೈ ಕೈಯೆಲ್ಲ ನೋವಾಗೋದು, ಒಂಥರ ತೊಂದರೆಗಳಾಗೋದು, ಈ ಥರ ಎಲ್ಲ ನಡೀತಾ ಇತ್ತು. ಅದಾದಮೇಲೆ ಈ ಒಂದು ಸಮಸ್ಯೆ ನನಗೆ ಪ್ರಾರಂಭ ಆಯಿತು. ಕನಸಲ್ಲಿ ಈ ಥರ ಕೆಟ್ಟದೆಲ್ಲ ಬರ್ತಾಯಿದೆ. ನನ್ನ ಸ್ನೇಹಿತ ಮೊನ್ನೆ ಕಾರಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿರುತ್ತೆ ಅಂತ ಹೇಳಿ ನಾನು ಹೇಳಿದ್ದೆ, ಅದೇ ಥರ ಅವನಿಗಾಯಿತು. ಅಲ್ಲಿಂದ ಪ್ರಾರಂಭ ಆಗಿದ್ದು ಹಲವಾರು ಜನಗಳಿಗೆ ಹೇಳಿದಾಗ ನಮ್ಮ ಬಂಧು ಬಳಗದವರು, ಫ್ರೆಂಡ್ಸು ಎಲ್ಲ ನನ್ನಿಂದ ದೂರ ಆಗಿದ್ದಾರೆ ಅಂತಕ್ಕಂಥ ವಿಚಾರ ಹೇಳಿದಾಗ ನಾವು ಅದಕ್ಕೆ ತಕ್ಕಂತಹ ಒಂದು ಪರಿ ಪರಿಹಾರವನ್ನು ಆ ವ್ಯಕ್ತಿಗೆ ತಿಳಿಸಿದ್ವಿ. ಮತ್ತು ಒಂದು ದೇವಿ ಕ್ಷೇತ್ರಕ್ಕೆ, ಪವರ್ಫುಲ್ ಆಗಿರ್ತಕ್ಕಂಥ ಒಂದು ದೇವಿ ಕ್ಷೇತ್ರಕ್ಕೆ ಕಳಿಸಿ ಆ ವ್ಯಕ್ತಿಗೆ ಆ ಒಂದು ಸಮಸ್ಯೆಯ ಒಂದು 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 ಅಂಶವನ್ನೇ ತೆಗೆದುಬಿಟ್ವಿ. ಯಾವುದೇ ಥರದ ತೊಂದರೆಗಳಿದ್ರೂ ಕೂಡ ಆ ಒಂದು ತೊಂದರೆಗಳಿಂದ ಅವನ್ನ ಕಂಪ್ಲೀಟಾಗಿ ನಾವು ನಿವಾರಣೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ವಿ. ಅದು ದೇವಿಯ ಒಂದು ಶಕ್ತಿಯಿಂದ. ಅದರಿಂದ ಹಲವಾರು ಥರದ ದೃಷ್ಟಿಗಳು, ದೃಷ್ಟಿದೋಷಗಳು ಬರುವಂಥದ್ದು ಇರುತ್ತೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಜನ್ಮದಲ್ಲೇ ಬಂದುಬಿಡುತ್ತೆ. ಅವ್ರ ಕೈಲಿ ಏನಾದರೂ ಒಂದು ಒಳ್ಳೆಯ ವಸ್ತುಗಳು ಕೊಟ್ಟಾಗ ಅದನ್ನು ಅವರು ದೃಷ್ಟಿಸಿ ನೋಡಿ ಅದನ್ನು ವಾಪಸ್ ತಗೊಂಡಾಗ ಆ ಆ ಒಂದು ವಸ್ತುವನ್ನು ನಾವು ಧರಿಸಿದಾಗ ಅಥವಾ ಮನೆಯಲ್ಲಿಟ್ಟಾಗ ಅದು ಕಳ್ತನ ಆಗುವಂಥದ್ದು ಅಥವಾ ಆ್ಯಕ್ಸಿಡೆಂಟ್ಗಳಾಗುವಂಥದ್ದು ಇಂಥದ್ದೆಲ್ಲ ಆಗೋಗ್ಬಿಡುತ್ತೆ. ಇದು ಕೂಡ ದೃಷ್ಟಿದೋಷ. ಇನ್ನು ಕೆಲವು ವ್ಯಕ್ತಿಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ವ್ಯಕ್ತಿಗಳು ವ್ಯಾಪಾರದಲ್ಲಿ ಬಹಳ ಒಂದು ಅತ್ಯುನ್ನತ ಸ್ಥಾನಕ್ಕೆ ಬಂದು ಎಲ್ಲರೂ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದಾಗ ಅವರು ನನ್ನ ಹತ್ರ ಇಷ್ಟು ಚಿನ್ನ ಇದೆ, ಇಷ್ಟು ದುಡ್ಡಿದೆ ಅಂಥೇಳಿ ನೋಡಿದಾಗ ಅವರ ಕಣ್ಣ ದೃಷ್ಟಿನೇ ಅವರಿಗೆ ಬಿದ್ದು ತೊಂದರೆ ಆಗುವಂಥದ್ದು ಇದೆ. ಈ ಥರ ಸುಮಾರು ಆರು ಏಳು ಥರದ ತೊಂದರೆಗಳನ್ನ ನಾವು ನೋಡ್ಕೊಂಬಂದ್ವಿ. ಹಾಗಾಗಿ ದೃಷ್ಟಿದೋಷದಲ್ಲೇ ನಾವು ನೋಡಿರೋ ಪ್ರಕಾರ ಕಣ್ಣು ದೃಷ್ಟಿದೋಷ, ಗಾಳಿ ದೃಷ್ಟಿದೋಷ, ಕಾಲು ದೃಷ್ಟಿದೋಷ, ದೈವ ದೃಷ್ಟಿ ದೋಷ, ಗ್ರಹ ದೃಷ್ಟಿದೋಷ, ಪ್ರೇತ ದೃಷ್ಟಿದೋಷ, ಹೀಗೆ ಹಲವಾರು ಥರದ ದೃಷ್ಟಿ ದೋಷಗಳಿದೆ. ಆ ದೋಷಗಳನ್ನ ನಾವು ಅಬ್ಸರ್ವ್ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಬಹಳಷ್ಟು ಸುಖವಾಗಿ ಸಂತೋಷವಾಗಿರ್ತೀವಿ.
ಹಾಗಾಗಿ ಯಾರಾದರೂ ಮನೆಗೆ ಬಂದು ಹೋದಾಗ ಒಂದು ವಾರ ನೀವು ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥದ್ದು, ಆ ಹೊಸ ವ್ಯಕ್ತಿ ಯಾವಾಗಲೂ ಬರೋವಂಥವ್ರು ಇದ್ದರೆ ಪರವಾಗಿಲ್ಲ, ಹೊಸ ವ್ಯಕ್ತಿಗಳು ಬಂದು ಹೋದಾಗ ನೀವು ಅಬ್ಸರ್ವ್ ಮಾಡಬೇಕು ಯಾವ ಥರ ಏನು ಸಮಸ್ಯೆಗಳಾಗ್ತಾಯಿದೆ. ಏನೂ ಆಗ್ತಾಯಿಲ್ಲ, ಓಕೆ ನಾರ್ಮಲ್. ಏನಾದ್ರು ಆಗ್ತಾಯಿದೆ ಅಂದಾಗ ನೀವು ಪ್ರಶ್ನೆ ಹಾಕ್ಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು. ಎರಡನೇದಾಗಿ, ನೀವು ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆಗೆ ದೃಷ್ಟಿಗಳನ್ನ ತೆಗೆ ತೆಗೆಸ್ಕೊಳ್ಳುವಂಥದ್ದು, ತಡೆ ಒರೆಸ್ಕೊಳ್ಳುವಂಥದ್ದು, ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರಗಳು ನಮ್ಮಲ್ಲಿ ಸಿಗುತ್ತೆ. ಅದನ್ನು ನೀವು ಮನೆಗೆ ಹಾಕ್ಕೊಂಡಾಗ ಪರ್ಮನೆಂಟಾಗಿ ನಿಮಗೆ ಈ ಥರದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದು ನಿಮ್ಮ ನಿಮ್ಮ ತನಕ ಅದು ಬರೋದಿಲ್ಲ, ಅಲ್ಲೇ ನಾಶವಾಗಿ ಹೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಯಂತ್ರಗಳು ಸಿಗುತ್ತೆ. ಆ ಯಂತ್ರಗಳನ್ನ ತೊಗೊಂಡು ಕೂಡ ನೀವು ಮನೇಲಿ ಹಾಕ್ಕೋಬೋದು. ಅಥವಾ ಇದಕ್ಕೆ ತುಂಬ ಒಂಥರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ತೊಂದರೆ ಅದೇ ಆಗಿದೆ ಅಂದಾಗ ಅದನ್ನು ನಾವು ಪ್ರಶ್ನೆ ಮುಖಾಂತರ ಕಂಡುಹಿಡಿದು ಅದು ಯಾವ ರೀತಿಯಲ್ಲಾಗಿದೆ, ಏನಕ್ಕಾಗಿದೆ, ಯಾವ ಯಾವ ಸಮಯದಲ್ಲಾಗಿದೆ, ಇದಕ್ಕೆ ಯಾರು ಕಾರಣ ಅಂತಕ್ಕಂಥದ್ದು ಎಲ್ಲ ಪ್ರತಿಯೊಂದನ್ನು ನೋಡಿಕೊಂಡು ನಾವು ಇದೇ ಒಂದು ಆಗಿದೆ ಅಂತೇಳಿ ನಮ್ಗೆ ಗೊತ್ತಾದಾಗ ಅದಕ್ಕೆ ನಾವು ಪರಿಹಾರವನ್ನು ಕಂಡುಹಿಡಿದು ಅದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡೋ ಮಾಡಬೇಕು. ಮತ್ತು ಇಂತಹ ಸಮಸ್ಯೆಗಳು ಮುಂದೆ ಯಾವತ್ತಿಗೂ ಬರಬಾರ್ದು, ಆ ಥರ ಪ್ರೊಟೆಕ್ಷನ್ ಕೊಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಕೆಲವು ಗಿಡಮೂಲಿಕೆಗಳ ಸಹಾಯವನ್ನು ತಗೋಬೇಕಾಗತ್ತೆ, ಯಂತ್ರಗಳ ಸಹಾಯವನ್ನು ತಗೋಬೇಕಾಗತ್ತೆ ಮತ್ತು ಕರೆಕ್ಟಾಗಿರ್ತಕ್ಕಂಥ ಒಂದು ಪ್ರೊಸೀಜರಲ್ಲಿ ಈ ಒಂದು ದೋಷವನ್ನು ತೆಗಿಬೇಕಾಗತ್ತೆ. ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷ ಈ ಒಂದು ವೃತ್ತಿಯಲ್ಲೇ ಇರೋದ್ರಿಂದ ಬಹಳಷ್ಟು ದೃಷ್ಟಿದೋಷಕ್ಕೆ, ಈ ದೃಷ್ಟಿದೋಷಗಳಲ್ಲಿ ಹಲವಾರು ದೃಷ್ಟಿಗಳ ಬಗ್ಗೆ ವಿಮರ್ಶೆಯನ್ನು ಮಾಡಿದ್ದೀವಿ ಮತ್ತು ಹಲವಾರು ಸಮಸ್ಯೆಗಳನ್ನ ನೋಡಿ ಅದಕ್ಕೆ ಪರಿಹಾರವನ್ನು ಕೂಡ ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಥರ ತೊಂದರೆಗಳಾದಾಗ ಖಂಡಿತವಾಗ್ಲೂ ಬನ್ನಿ, ಅದಕ್ಕೆ ಒಂದು ಯಾವ ಥರದಲ್ಲಾಗಿದೆ ಅಂತ ನೋಡಿಕೊಂಡು ಅದಕ್ಕೆ ಪರಿಹಾರವನ್ನು ನಾವು ಕಂಡುಹಿಡಿಯೋಣ. ನಮಸ್ಕಾರ.